ನಮ್ ಕಡೆ ಕರೆಕ್ಟ್ ಆಗಿ ಸಿಗಂತ ಹೋದ್ರೆ ಸದ್ದ ಮೂಡ್ಲಿಕ್ಕೆ ಸಿಗ್ತಾವ ಸರ್ ಈಗ.
ಮೂರು.
ಆಮೇಲೆ ಮತ್ತೆ ಚಿಂದನೂರ್ ಹೋಗ್ಬೇಕು, ಚಿಂದನೂರು ಸಿಗ್ತಾವ.
ಸಿಂಧನೂರು ನಮ್ಮ.
ಚಿಂತಾಮಣಿ, ಈ ಕಡೆ ಕೋಲಾರ ಅಲ್ಲೆಲ್ಲ ಸರಿಯಾಗಿ ಫಸ್ಟ್ ಗೊತ್ತಿರೋಂಥವ್ರು ಇಂಥವೇ ಸಾಕ್ಬೇಕ್ರಿ ಸರ್.
ಓ, ಚಿಂತಾಮಣಿ.
ದೊಡ್ಡ ಹೆವಿ ರೇಟ್ ತಗೊಳ್ಳೇಬಾರ್ದು ಅವನ್ನ.
ಗೊತ್ತಿಲ್ದಿರಿ ಅಂತ ಸಾಕು. ಹೌದ್ರಿ, ಹೌದು, ಗೊತ್ತ.
ಅಲ್ಲಿ ಎರಡ್ ತಗೊಂಡ್ರೆ ಫಸ್ಟ್ ಎರಡ್ ತಗೋಬೇಕು ಸರ್, ಜಾಸ್ತಿ ತಗೋಬಾರ್ದು.
ಹಾ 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 ಎಕ್ಸ್ಪ್ರೆಸ್ ಆಗ್ಬೇಕು ಅದು.
ರೊಕ್ಕ ನಿಂಬಲ್ಲಿ ಬೇಕಾದಷ್ಟು ಇರ್ಬೋದು. ಎರಡ್ ತಗೊಂಡು ನಿಮ್ಗೆ ಸ್ವಲ್ಪ ಅನುಭವ ಅನ್ನೋದು ಬರ್ಬೇಕು ಅಲ್ಲಿ.
ಹೌದ್ರಿ ಹೌದು.
ಬೆಂಗಳೂರು ಸೈಡ್ಗೆ ಆ ಕಡೆ ಮೈಸೂರು ಮಂಗಳೂರು ಅಂತಂದ್ರೆ ಬಿಸಿಲು ಬಹಳ ಕಡಿಮೆ ಇರ್ತಾರೆ ಅಲ್ಲಿ. ಇರೋದು ಈಗ ಡೈರಿನಿಂದ KMF ಇಂದ ಕೊಡ್ತಾರೆ, ಅದೊಂದ್ ಬರ್ತಾ ಮೆಕ್ಕೆಜೋಳ ನುಚ್ಚು ತಗೊಳಕತ್ತೀವಿ ನಾವು. ಅದು 1 ಕಿಲೋ, ಡೈರಿನಿಂದ 1 ಕಿಲೋ, ಅದು 2 ಕಿಲೋ, ಅದು 2 ಕಿಲೋ, 2 ಕಿಲೋ ಕೊಡ್ತಾರೆ, 4 ಕಿಲೋ ಕೊಡ್ತಾರೆ ಒಂದ್ ಟೈಮ್ ಒಂದ್ ಆಕಳಿಗೆ.
4 ಕಿಲೋ ಕೊಡ್ಬೇಕಲ್ರಿ.
ಮೊದ್ಲು ಒಂದ್ 65-70 ತನಕ ಆಗ್ತಿದ್ರ, ಈಗ ಸ್ವಲ್ಪ ಕಡಿಮೆ ಇತ್ತು.
ಹಾ ಹಾ
ಸಾಕ್ ನಿನ್ನವರು ಮಾಡ್ಬಿಟ್ಟು ಲಾಸ್ ಆದವರು ಬಹಳ ಮಂದಿ ಇದಾರೆ ಸರ್. ಯಾಕಂದ್ರ ಸ್ವಲ್ಪ ಜವಾಬ್ದಾರಿ ತಗೊಂಡ್ ಮಾಡೋಂಥವ್ರು ಬಹಳ ಕಡಿಮೆ ಐತ್ರಿ ಅದು.
ಹೌದ್ರಿ ಹೌದ್ರಿ.
ಜನಗಳು ದುಡಿಲಾರ್ದ ಬರ್ಲನ್ನಾರು ಬಹಳ ಮಂದಿ ಆಗ್ಯಾರ.
ಹ್ಮ್ ಹ್ಮ್.
ಒಂದ್ ಎರಡ್ ಸಲ ಕೆಚ್ಚಲು ಹಿಂಗಂತವ್ರ, ಹಿಂಗ ಕೆಚ್ಚಲು ಕೆತ್ತಿ ಬಿಡ್ತಾರ ಅವು.
ಮತ್ತೆ ಹೆಂಗ್ ಮಾಡಿದ್ರಿ?
60,000 ರೂಪಾಯಿ ತಂದ ಆಕಳ ಬರೀ 30,000 ರೂಪಾಯಿ ಮಾರ್ರೆ.
ಸರ್ ಈಗ ಅಂದ್ರೆ ಈಗ ನಮ್ಮ ಜೆರ್ಸಿ ಆಗಿರ್ಲಿ, HF ಆಗ್ಬೇಕಾಗಿಲ್ಲ, ಆಲ್ಮೋಸ್ಟ್ ಅಲ್ಲಿ ಸಿಗೋ ಒಂದು ಸಂತೆಗಳಾಗ ಸರ್ ನೀವು ಹೇಳಿದ ಪ್ರಕಾರ ಈಗ.
ಸಂತಿಗಳು ನಮ್ ಕಡೆ ಕರೆಕ್ಟ್ ಆಗಿ ಸಿಗಂತ ಹೋದ್ರೆ ಸದ್ದ ಮೂಡ್ಲಿಕ್ಕೆ ಸಿಗ್ತಾವ ಸರ್ ಈಗ.
ಮೂಡ್ಲಿಗೆ ಎಲ್ಲಿ ಬರ್ತಾರೆ ಅದು ಬಾಳ?
ಮೂಡ್ಲಿಗೆ ಬಾಗಲಕೋಟೆಯಿಂದ ಬರ್ಬೇಕು ಸರ್, ಮುಧೋಳ, ಮಲಿಂಗಪುರ,
ಓ, ಮುದ್ದೋಳ, ಮಾಲಿಂಗಪುರ, ಮೂಡ್ಲಿಗೆ.
ಆಮೇಲೆ ಮತ್ತೆ ಚಿಂದನೂರ್ ಹೋಗ್ಬೇಕು, ಚಿಂದನೂರು ಸಿಗ್ತಾವ.
ಸಿಂಧನೂರು ನಮ್ಮ ಲೋಕಲ್ ಆಗತ್ತೆ ನೋಡಿ, ಇಲ್ಲೇ ಒಂದು 60 ಕಿಲೋಮೀಟರ್ 70 ಕಿಲೋಮೀಟರ್ ಆಯ್ತ್ರಿ.
100 ಕಿಲೋಮೀಟರ್ ಇಲ್ಲಿಂದ.
100 ಕಿಲೋಮೀಟರ್ ಆಯ್ತು.
ಅಲ್ಲಿಂದ ಅಲ್ಲಿ ಸಿಗ್ತಾವ್ರ, ಮತ್ತೆ ಗಿಣಿಗೇರಿ ಸಿಗ್ತಾವ್ರಿ.
ಗಿಣಿಗೇರಿ. ಆಲ್ಮೋಸ್ಟ್ ಆಲ್ ಸಾನೇಪುರ, ಸಿಂಧನೂರ.
ಹೌದೌದು.
ಸಿಂಧನೂರಿಗೆ ಈ ತರದ ಮಾರ್ಕೆಟ್ ಬರ್ತಾವಲ್ರಿ ಈ ತರದ?
ದೊಡ್ಡ ದೊಡ್ಡ ದನಗಳು ಬರಲ್ಲ ಸರ್, ಹೆಚ್ಚಾಗಿ ಹೇಳ್ಕೊಂಬ ಬರಲ್ಲ ಅಲ್ಲಿಗೆ, ಜಾಸ್ತಿ ಜಾಸ್ತಿ ಬರಲ್ಲ.
ಕಡಿಮೆ ಬರಲ್ಲ. ಮತ್ತೆ ಎಲ್ಲಿ ಬರೋದು?
ಜರ ಆ ಕಡೆನೇ ಮ್ಯಾಕ ಬರೋದು ಜಾಸ್ತಿ ಹೇಳ್ಬೇಕಂದ್ರ ಮೂಡ್ಲಿಗೆ ಬರ್ತಾವ್ರಿ.
ಮೂಡ್ಲಿಗೆನೆ ಬರುತ್ತೆ.
ಮತ್ತೆ ಇಲ್ಲ ಅಂದ್ರೆ ಈ ಕಡೆ ಬೆಂಗಳೂರು ಸೈಡ್ ಹೋತಂದ್ರೆ ಅಲ್ಲಿ ಅಂದ್ರೆ ದೊಡ್ಡ ದೊಡ್ಡ ಸಂತೆನೇ ಇರ್ತಾವ್ರಿ. ಚಿಂತಾಮಣಿ, ಈ ಕಡೆ ಕೋಲಾರ ಅಲ್ಲೆಲ್ಲ ದೊಡ್ಡ ನಮ್ ಕರ್ನಾಟಕದ ದೊಡ್ಡ ಸಂತೆ ರೀ ಸರ್ ಅದು.
ಓ, ಚಿಂತಾಮಣಿ. ಚಿಂತಾಮಣಿ ಫುಲ್ ಫೇಮಸ್ ಅಂತ ಹೇಳ್ರಿ ಅದ ಚಿಂತಾಮಣಿ. <laughs> ಹೌದ್ರಿ, ಆಲ್ಮೋಸ್ಟ್ ಅಲ್ಲಿ ಯೂಟ್ಯೂಬರ್ಸ್ ಆಗಿರ್ಲಿ ಇಲ್ಲ ಏನಾಗಿರ್ಲಿ ಬಾಳ ಚಿಂತಾಮಣಿ ಕಡೆಯಿಂದನೇ ಇದು ಮಾಡ್ತಾರೆ ಸರ್.
ಹೌದು, ಯಾಕಂದ್ರೆ ಈ ಕಡೆ ಮದ್ದೂರು, ಮಂಡ್ಯ, ಚನ್ನಪಟ್ಟಣ ಎಲ್ಲ ಸಂತೆ ಅದಾವ್ರಿ ಅಲ್ಲೇ.
ಅಲ್ಲಿ ಅವ್ರ ಹೆಸರೆತ್ತಿದ್ರೆ ಜೆರ್ಸಿ HF ಅಂತಾರ ಅವ್ರು.
ಹೌದು ಹೆಚ್ಚಪ್ಪ, ಯಾಕಂದ್ರೆ ಬಾಳ ಐತ್ರಿ ಸರ್. ಯಾಕಂದ್ರೆ ದನಗಳು ಅಂತ ಇರೋದೇ ಆ ಕಡೆ. ಈ ದನಗಳು ಇರ್ಬೇಕಂದ್ರೆ ನಮ್ ಸೈಡ್ ಹೌದ್ರ ಹೌದು.
ಇವು ಬ್ರೀಡಿಂಗ್ ಆ ಕಡೆಯಿಂದ ಬಂದವ ಅಂತೇನ್ರಿ. ಓಹೋ, ಅಂದ್ರೆ ಆ ಕಡೆ ಅಂದ್ರೆ ಚಿಂತಾಮಣಿ, ಮದ್ದೂರು, ಅದಾದ್ಮೇಲೆ ಈ ಕಡೆ ಯಾವ್ದಂದ್ರೆ ಮೂಡ್ಲಿಗೆ.
ಹಾಸನ ಪಾಸನ ಎಲ್ಲ ಬಾಳ ಸಿಗ್ತಾರ ಆ ಕಡೆ. ನಮ್ ಕಡೆ ಬಾಳ ಕಡಿಮೆ ಇದಾವ್ರಿ ದನಗಳು ಇಲ್ಲಿ.
ಹಾ ಹಾ
ಈ ಕಡೆ ಸೈಡ್ ನಾವು ಯಾಕ ಈ ಹಾವೇರಿ ಪಾವೇರಿ ಸಿಗ್ತಾವ್ರಿ, ನಾವು ಹೋಗಲ್ಲ ಆ ಕಡೆ, ಸಂತೆ ದೂರ ಆಗ್ತದ.
ಯಾವ್ಯಾವ ಹೋಗಲ್ರಿ.
ನಾ ಆ ಕಡೆ ಸೈಡ್ ಹೋಗಲ್ರಿ ನಾವು.
ಈಗ ಒಂದ್ ಎವರೇಜ್ ಅಲ್ಲಿ ಈಗ ಒಂದ್ 55, 60,000 ಆಕಳ ತಂದ್ರೆ ಲಾಸ್ ಆಗಲ್ರಿ ರೈತರಿಗೆ?
ಏ ಇಲ್ಲ ಸರ್, ತರ್ಬೋದು
60,000 ಆಕಳ ಇಲ್ಲಿ ಐತಲ್ಲ ಸರ್, ಈ ತರದ ತಂದ್ರೆ ಲಾಸ್ ಆಗಲ್ಲ.
ಸರ್. ಇಲ್ಲ ಸರ್, ತರ್ಬೋದು.
ಅದಲ್ರಿ.
ಹಾ ಸರ್.
ಕೆಲವೊಬ್ರು ಅಮೌಂಟ್ ಶಾರ್ಟೇಜ್ ಇರ್ತೈತಿ, ಕೆಲವೊಬ್ರು ರೈತರು ಬಹಳ ಶಾರ್ಟೇಜ್ ಇರ್ತೈತಿ ಅಮೌಂಟ್. ಅವ್ರ ಇಂಥವ್ ಸಾಕಿದ್ರೆ ಏನ್ ಸಮಸ್ಯೆ ಇಲ್ಲ ಅನ್ನಂಗ್ ಆಯ್ತ್ರಿ.
ಇಲ್ಲ ಸರ್, ಇಂಥವ್ ಯಾಕಂದ್ರ ಸರಿಯಾಗಿ ಫಸ್ಟ್ ಗೊತ್ತಿರೋಂಥವ್ರು ಇಂಥವೇ ಸಾಕ್ಬೇಕ್ರಿ ಸರ್. ದೊಡ್ಡ ಹೆವಿ ರೇಟ್ ತಗೊಳ್ಳೇಬಾರ್ದು ಅವನ್ನ.
ಗೊತ್ತಿಲ್ದಿರಿ ಅಂತ ಸಾಕು. ಹೌದ್ರಿ, ಹೌದ್, ಗೊತ್ತಿಲ್ಲ, ಮೇಂಟೆನೆನ್ಸ್ ಗೊತ್ತಾಗಲ್ಲ ಏನೋ.
ಯಾಕಂದ್ರೆ ಸ್ವಲ್ಪ ಅವ್ರಿಗೆ ಯಾಕಂದ್ರೆ ಎರಡ್ ತಗೊಂಡ್ರೆ ಫಸ್ಟ್ ಎರಡ್ ತಗೋಬೇಕು ಸರ್, ಜಾಸ್ತಿ ತಗೋಬಾರ್ದು.
ಹಾ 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 ಎಕ್ಸ್ಪ್ರೆಸ್ ಆಗ್ಬೇಕು ಅದು.
ರೊಕ್ಕ ನಿಂಬಲ್ಲಿ ಬೇಕಾದಷ್ಟು ಇರ್ಬೋದು. ಎರಡ್ ತಗೊಂಡು ನಿಮ್ಗೆ ಸ್ವಲ್ಪ ಅನುಭವ ಅನ್ನೋದು ಬರ್ಬೇಕು ಅಲ್ಲಿ.
ಹೌದ್ರಿ ಹೌದ್ರಿ ಹೌದು.
ಯಾಕಂದ್ರೆ ಈ ತರದ ಸಣ್ಣ ಸಣ್ಣ ತಗೊಂಡ್ರೆ ಏನಾಗ್ತದೆ, ಸ್ವಲ್ಪ ನಮ್ ಜಾಕ್ ಹೊಂದಿಕಂತ ನಮ್ಗೆ ಬಿಸಿಲು ಜಾಸ್ತಿ ಇಲ್ಲಿ ಸ್ವಲ್ಪ.
ಸಿಕ್ಕಾಪಟ್ಟೆ ಬಿಸಿಲ್ರಿ.
ಬೆಂಗಳೂರು ಸೈಡ್ಗೆ ಆ ಕಡೆ ಮೈಸೂರು ಮಂಗಳೂರು ಅಂತಂದ್ರೆ ಬಿಸಿಲು ಬಹಳ ಕಡಿಮೆ ಇರ್ತಾರೆ ಅಲ್ಲಿ.
ಟೆಂಪ್ರೇಚರ್ ಇರುತ್ತೆ
ಎಂತವಾದ್ರೂ ತಡ್ಕಂತಾವಲ್ಲಿ. ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಮಿಕ್ಸ್ ಇರೋಂತ ತಗೊಂಡ್ರೆ ತಡಿತಾವ್ರಿ ಇಲ್ಲಿ.
ಇಲ್ಲಿ.
ಯಾಕಂದ್ರೆ ಬರೀ ಪ್ಯೂರ್ HF ಗಳು ತಗೊಂಬರೋದಾಗ್ಲಿ, ಪ್ಯೂರ್ ಕ್ವಾಲಿಟಿ ತಂದ್ರ ತಡಿಯಲ್ಲ ಸರ್ ಇಲ್ಲಿ.
ಪ್ಯೂರ್ ನಡಿಲ್ಲ.
ಕಡೆ
ಬಿಸಿಲು ತಡಿಲ್ಲ ಸರ್, ಯಾಕಂದ್ರೆ ಈಗ ಸದ್ಯ ಇಂಥ ಸುಗ್ಗಿಗೆ ನಡೀತಾರೆ ಈಗ ಬ್ಯಾಸಿ ದಿನಕ್ಕೆ ತಡ್ಕೊಳಲ್ಲ.
ಬಿಸಿಲಿಂದ ಇದು ಇಂಡಿ ಇಂಡಿ ಫೀಲ್ಡ್ ಗಿಡ.
ಫೀಡ್ ನಮ್ಗೆ ಬಹಳ ಸಮಸ್ಯೆ ಆಗ್ಬಿಟ್ಟೈತೆ ಸರ್, ಅದನ್ನೇ ಸಿಗಲ್ಲ. ಯಾಕಂದ್ರೆ ನಾನು ತರಿಸ್ತಿರೋದು ಈಗ ಡೈರಿನಿಂದ KMF ಇಂದ ಕೊಡ್ತಾರೆ ಅದು, ಕ್ಯಾಟಲ್ ಫೀಡ್ ಅಂತ ಅದು ಕೊಡ್ತಾರೆ ಅದು. ಅದೊಂದ್ ಬರುತ್ತಾ ಮೆಕ್ಕೆಜೋಳ ನುಚ್ಚು ತಗೊಳಕತ್ತೀವಿ ನಾವು.
ಈಗ ಅದ್ಯಾವ್ದು ಇರುತ್ತೆ ಬೀರಿಂಡಿ ಗೀರಿಂಡಿ ಅದಂತ
ಮೆಕ್ಕೆಜೋಳ ಬರುತ್ತೆ ಸರ್, ಅದು ಬರುತ್ತಾ. ನಾವು ಯಾವ್ದ್ರ ತರಿಸಿ ಮೊನ್ನೆ ತರ್ಸನ್ರಿ ಈಗ ಈ ಹೊಸ ತರ್ಸಕ್ ನಾನು ಈಗ ಮೊದಲು ಹಾಕಿಲ್ಲ ಸರ್, ಇಲ್ಲ.
ಸರಿ ಈಗ ಮೊದಲೇನ್ ಹಾಕಿಲ್ರಿ? ಈಗ ಅದು ಬೀರಿಂಡಿ ಅದ ಹಾಕದೇ ಇರೋದಕ್ಕೂ ಈಗ ಈಗ ಮಾಡೋದಕ್ಕೇನು ವ್ಯತ್ಯಾಸ ಡಿಫ್ರೆನ್ಸ್?
ಹಾಲು ಜಾಸ್ತಿ ಆಗುತ್ತೆ ಸರ್ ದನಗಳು, ಯಾಕಂದ್ರೆ ಅದು ಅದರಲ್ಲಿ ತೊಂದರೆ ಏನಿಲ್ಲ, ಅದ್ರ ಬೀರಿಂಡಿ ಹಾಕ್ತಲ್ರಿ ಅದು. ಇನ್ನೊಂದಂದ್ರೆ ಬರೇ ಬೀರಿಂಡಿ ಹಾಕ್ಬಾರ್ದ್ರಿ ಅದು. ಯಾಕಂದ್ರೆ ಅರ್ಧ ನಮ್ಮ 1 ಕಿಲೋ ಬೀರಿಂಡಿ ಹಾಕಿದಂದ್ರ ಇನ್ನ 1 ಕಿಲೋ 2 ಕಿಲೋ ಸಾಕಾಗಲ್ಲ. ಒಟ್ನಾಗ ಏನಿಲ್ಲ 3 ಕಿಲೋ 4 ಕಿಲೋ ಹಾಕ್ಲೇಬೇಕಾಗ್ತದೆ ದನಗಳಿಗೆ. ಅವಕ್ಕ 10 ಲೀಟರ್ ಹಿಂಡ ಅಂತ ಹಾಕ್ಲಂದ್ರ 4 ಕಿಲೋ ಅಂದ್ರೆ ಹಾಕಬೇಕಾಗ್ತದೆ ಅವು.
ಒಂದು ದನ ಓ
ಹಂಗಾದಾಗ ಏನ್ ಮಾಡ್ತಂದ್ರೆ 2 ಕಿಲೋ ಬೀರಿಂಡಿ ಇಟ್ಟಾಗ 2 ಕಿಲೋ ನಾವು ಮೆಕ್ಕೆಜೋಳ ನುಚ್ಚು ಕೊಡ್ಬೇಕು. 1 ಕಿಲೋ ಮೆಕ್ಕೆಜೋಳ ನುಚ್ಚು, ಇನ್ನೂ 1 ಕಿಲೋ ಡೈರಿ ಅಂತ ಕ್ಯಾಟಲ್ ಫೀಡ್ ಕೊಡ್ಬೇಕಾದ್ರೆ ಅದು.
ಮೆಕ್ಕೆಜೋಳ ನುಚ್ಚಂದ್ರೆ
ಮೆಕ್ಕೆಜೋಳ ಬರ್ತಾವ್ರಿ ಇವು, ಅದನ್ನೇ ನುಚ್ಚು ಹೊಡ್ಸೋದು, ಅದನ್ನ ನುಚ್ಚು ಹೊಡ್ಸ್ಬೇಕ್ರಿ ಅದು.
ಮೆಕ್ಕೆಜೋಳ ಸಣ್ಣ ನುಚ್ಚು ಹ್ಮ್ ಹ್ಮ್ ಹ್ಮ್
ಅದು 1 ಕಿಲೋ ಡೈರಿ 1 ಕಿಲೋ, ಅದು 2 ಕಿಲೋ, ಅದು 2 ಕಿಲೋ, 2 ಕಿಲೋ ಕೊಡ್ತಾರೆ, 4 ಕಿಲೋ ಕೊಡ್ತಾರೆ ಒಂದು ಟೈಮಿಗೆ ಒಂದು ಆಕಳಿಗೆ.
4 ಕಿಲೋ ಕೊಡ್ಬೇಕಂದ್ರೆ ಈಗ ಈಗ ನೀವು ಅದೆಲ್ಲ ಡೈರಿ ಈ ಬೀರಿಂಡಿ ಅದೆಲ್ಲ ಕೊಡ್ತಿಲ್ಲ, ಈಗ ಏನ್ ಅನಿಸ್ತದೆ ಸರ್ ಈಗ?
ಅಂತ ಅದು ಸ್ವಲ್ಪ ಜಾಸ್ತಿ ಬರುತ್ತೆ ಸರ್, 1 ಲೀಟರ್ ಹಾಲು ಹೆಚ್ಚಿಗೆ ಆಗತ್ತಾರ ಅದು.
ಈಗ ಡಿಫ್ರೆನ್ಸ್ ಏನ್ ಸರ್? ಅಂದ್ರೆ ಈಗ ಅದು ಬೀರಿಂಡಿ ಇಲ್ದೇನೂ ಆಕಳ ಸಾಕ್ಬೋದನ್?
ಆಕಳ ಸಾಕ್ಬೋದು, ಆದ್ರ ಹಾಲುಗಳು ಹೆಚ್ಚಾಗಿ ಬರಲ್ಲ, ಸ್ವಲ್ಪ 1 ಲೀಟರ್ ಡೌನ್ ಕಡಿಮೆ ಇರ್ತಾರೆ ಅದು.
ಬರಂಗಿಲ್ಲ, ಕಡಿಮೆ ಆಗುತ್ತೆ,
ಯಾಕಂದ್ರೆ ನಮ್ಗೆ ಇನ್ನೊಂದ್ ಹೇಳ್ಬೇಕಂದ್ರ ಇದು ಮೆಕ್ಕೆಜೋಳ ನುಚ್ಚು ಹೇಳ್ತಾರ ರೇಟ್ ಜಾಸ್ತಿ ರೀ ಅದು.
ಸಿಗಬೇಡ.
ಇದು ಡೈರಿ ಅಂತ ಅಂತಲ್ಲ, ಅದನ್ನು ರೇಟ್ ಜಾಸ್ತಿ ಐತ್ರಿ ಅದು.
ಅದನ್ನ 2,000.
ಅದು 2,500 ಐತ್ರಿ ಅದು.
ಹ್ಮ್
ಅದು 2,500, ಇದು 3,000.
ಓ
ಇದು ನಾವು ಇದು ಇಡಿಕೆಗೆ ತಗಂತೀವಲ್ಲ ಬೀರಿಂಡಿ ಅಂತ ಹೇಳಿ, ಅದು ಬರೀ 1400 ರೂಪಾಯಿಗೆಲ್ಲ ನಮ್ಗೆ ಇಲ್ಲಿಗೆ ತಂದು ಹಾಕೋತಾರ ಅವರು.
ಒಟ್ಟಲ್ಲಿ ಯಾವ್ದೋ ಒಂದು ಫೀಲ್ಡ್ ಹಾಕ್ತಾನಂಗ ಆಯ್ತ್ರಿ.
ಹಾಕ್ಲೇಬೇಕು ಸರ್, ಹಾಕ್ಲಿಲ್ಲ ಅಂದ್ರೆ ಆಗಲ್ಲ.
ಒಟ್ಟೆ ಒಂದು ಬೀರಿಂಡ್ರ ಆಗ್ಲಿ ಇನ್ನೊಂದು ಮೆಕ್ಕೆಜೋಳ ತೌಡರ್ ಆಗಿರ್ಲಿ ಇಲ್ಲ ಏನೋ
ಬರೇ ಬೀರಿಂಡಿ ಹಾಕ್ಲೇಬೇಡ ಸರ್ ಅದು. ಹಾಕ್ಲಿಲ್ಲ ಅಂದ್ರೆ ನಡೀತೆ ಬೇಕಾದ್ರೆ ಮೆಕ್ಕೆಜೋಳ ನುಚ್ಚು ಇಲ್ಲಾಂದ್ರೆ ಡೈರಿ ಅದು ಹಾಕಬೇಕು ಸರ್ ಅವು.
ಹಾಕ್ಲೇಬೇಕಂತ. ಆಮೇಲೆ ಇದು ತೌಡು ಅದಾದ್ಮೇಲೆ ಹಿಟ್ಟು ನೀರು ಉಪಯೋಗ ಅಲ್ರಿ.
ಯಾವ ಉಪಯೋಗ ಇಲ್ಲ ಸರ್, ಹಾಕ್ಬಾರ್ದ್ರಿ ಅದು. ಸುಮ್ನೆ ಏನಂದ್ರ ದನಗಳು ನೀರ್ ಕುಡ್ಲಿ ಅಂತ ನಮ್ ಜವಾರಿ ದನಗಳಿಗೆ ನೀರ್ ಹಾಕಿ ನೀರಿನಾಗ ಇಟ್ಟಾಕಿ ಕುಡ್ಸೋ ನಮ್ ಜವಾರಿ ದನಗಳ ಪದ್ಧತಿ ಅದು.
ಸಿಕ್ಕಾಪಟ್ಟೆ ಕುಡಿತಾರೆ ಅವು.
ಕುಡಿತೇವೆ ಸುಮ್ ಬಾಯಿ ರುಚಿಗೋಸ್ಕರ ಕುಡಿತೇವೆ ಅವು, ಹಾಲಿಗಂತ ಉತ್ಪನ್ನ ಏನಿಲ್ಲ ಅದು.
ಹೌದು, ಹಾಲೇನಿರಲ್ರಿ.
ಹಿಟ್ಟು ಹಾಕಿದ್ರೆ ಎದಕ್ ಬರ್ತಾರೆ ಸರ್ ಅದು?
ಹೌದೌದು. ಸೊ ಅವ್ರ ಎಕ್ಸ್ಪೀರಿಯನ್ಸ್ ನ ಒಂದು ಮಾತಿನ ಹೇಳ್ತಾ ಇದಾರೆ. ಸೊ ಇವತ್ತು ಸರ್ ಒಂದ್ ದಿನಕ್ಕೆ 60 ಲೀಟರ್ ಕಳ್ತೀರಲ್ರಿ?
60 ಹೋದ್ರ ಅದು.
ಈಗ ಏನಾಯ್ತು ಎವರೇಜ್ ಪೇಮೆಂಟ್ ಎಷ್ಟಾಗತ್ರಿ ಈಗ 60 ಲೀಟ್ರಿ?
ಯಾಕೆ 60 ಲೀಟರ್ ಹಾಕ್ತಾರೆ ಸರ್, 55 ತನ ಆಗುತ್ತೆ.
55 ತರ.
55 60 ಆಗುತ್ತೆ. ಮೊದ್ಲು ಒಂದು 65 70 ತನ ಆಗ್ತಿದ್ರ, ಈಗ ಸ್ವಲ್ಪ ಕಡಿಮೆ ಆಗ್ಯಾವ್ರಿ ಈಗ.
ಹಾಂ ಹಾಂ ಈಗ ಈಗ 60 ಅಂದ್ರೆ 55,000 ಆಗ್ತದೆ ಅಮೌಂಟ್.
55 60 ತನ ಆಗ್ತಾರೆ ಹೆಚ್ಚು ಕಡಿಮೆ.
60 ಅಂದ್ರೆ ಖರ್ಚು ಎಷ್ಟು ಹೋಗುತ್ತೆ ಸರ್ 60,000 ಆದ್ರೆ?
ಖರ್ಚೊಂದು 20 ತೆಗಿತೀನಿ ಸರ್ ಅದ್ರ.
20 ಅಷ್ಟು ಏನು ಸರ್ ಖರ್ಚು?
20 ಸೋತ್ರ ಆಗುತ್ತೆ.
ಅಂದ್ರೆ ಇದು ಯಾವ್ದಾರು ಫೀಡ್ ಗಿಡ ಹಾಕ್ತಿರಲ್ಲ ಅದು?
ಫೀಡ್ ಹಾಕ್ದವಲ್ರಿ ಸರ್, ಮತ್ತೆ ಯಾಕೆ ಒಂದೊಂದು ಆಕಳಿಂದ ಒಂದು ಟೈಮ್ 4 ಕೆಜಿ ತಿಂತಾವ ಇವು.
ಹಾಂ ಹಾಂ ಓಹೋ ಹೌದು, 20,000 20,000 40,000 ಅಂತ ಕನ್ಫರ್ಮ್ ಉಳುತ್ತೆ ನೋಡಿ ಫ್ರೆಂಡ್ಸ್.
ಹಾ ಹೌದ್ರಿ.
ಸೊ ಅವರೇ ಹೇಳ್ತಾ ಇದಾರೆ ಖುದ್ದಾಗಿ ಒಂದು 40,000 ಉಳುತ್ತೆ ಅಂತ ಹೇಳ್ತಾ ಇದಾರೆ. ಸೊ ನಾವೇನು ಫೇಕ್ ಮಾಡ್ತಾ ಇಲ್ಲ, ಸೊ ಏನೋ ಬೇರೆ ಹೇಳ್ತಾ ಇಲ್ಲ. ಸೊ ಒಂದ್ ಎಮ್ಮೆ ಇದೆ, ಅದಾದ್ಮೇಲೆ ಸೊ ಒಂದು ಜೆರ್ಸಿ, ಎರಡು ಜೆರ್ಸಿ, ಮೂರು ಜೆರ್ಸಿ, ಸೊ 4, ಆಮೇಲೆ ಅಲ್ಲೇ ಸರ್ ಟೋಟಲ್ 6 ಅಲ್ರಿ?
6 ಅದಾವ್ರಿ ಸರ್. ಹೌದು.
ಟೋಟಲ್ 6 ಇದೆ. ಸೊ 6ರಲ್ಲಿ ಸೊ 60,000 ಪೇಮೆಂಟ್ ಆಗುತ್ತೆ ಅಂತ, ಅದರಲ್ಲಿ ಅವ್ರಿಗೆ ಬರೋದು 40,000 ಅಂತೆ. ಸೊ ರಿಯಾಲಿಟಿ ಹೇಳ್ತಾ ಇದೆ. ಸೊ ಅವ್ರು ಏನ್ ಹೇಳಿದ್ರೆ ಅದನ್ನ ಹೇಳ್ತಾ ಇದ್ವಿ. ಸೊ ಯಾರು ರಿಸ್ಕ್ ಇದೆ, ರಿಚ್ ಇದೆ, ಸೊ ಇದನ್ನ ಮಾಡಕ್ ಆಗ್ತಿಲ್ಲ ಅನ್ನೋದು ಅವ್ರ ಬಾಯಿಂದಾನೆ ಕೇಳಿ. ಸೊ ಅವರೇ ಹೇಳ್ತಾ ಇದಾರೆ ಇದರಲ್ಲಿ ಲಾಭ ಇದೆ ಅಂತ. ಸೊ ನೀವು ಕೂಡ ಮಾಡ್ಬೇಕು. ಸೊ ಮಾಡೋದಾಗಿದ್ರೆ ಒಂದು ನೋಡ್ಕೊಂಡ್ರೆ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಸರ್ ಇನ್ನೊಂದೇನಪ್ಪಾ ಅಂತಂದ್ರೆ ಈ ಒಂದು ಈ ಯುವ ರೈತರಿಗೆ ಏನ್ ಹೇಳ್ತಾರೆ ಸರ್? ಈಗ ಸಾಕ್ಬೇಕು ಅಂತ ಹೇಳ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತಾರೆ ಸರ್? ಈಗ ನೆಕ್ಸ್ಟ್ ಸಾಕ್ತೀನಿ ಅಂತ ಹೇಳ್ತಾರಲ್ಲ.
ನೆಕ್ಸ್ಟ್ ಸಾಕ್ ನಿನ್ನವರು ಮಾಡ್ಬಿಟ್ಟು ಲಾಸ್ ಆದವರು ಬಹಳ ಮಂದಿ ಇದಾರೆ ಸರ್. ಯಾಕಂದ್ರ ಸ್ವಲ್ಪ ಜವಾಬ್ದಾರಿ ತಗೊಂಡ್ ಮಾಡೋದವ್ರು ಬಹಳ ಕಡಿಮೆ ಐತ್ರಿ ಅದು.
ಹೌದ್ರಿ ಹೌದ್ರಿ.
ಜನಗಳು ದುಡಿಲಾರ್ದ ಬರ್ಲನ್ನೋರು ಬಹಳ ಮಂದಿ ಆಗ್ಯಾರ.
ಸಿಕ್ಕಾಪಟ್ಟೆ ಆಗ್ಬಿಟ್ಟೈತ್ರಿ.
ಯಾಕಂದ್ರ ಸ್ವಲ್ಪ ಏನ್ ಮಾಡ್ತಾರ, ಎಲ್ಲಾರು ಮಾಡ್ರ ಅಂತೇಳಿ ಮಾಡ್ತಾರ. ಮಾಡಿದ್ಮೇಲೆ ಏನ್ ಮಾಡ್ತಾರೆ, ಸ್ವಲ್ಪ ಇವು ದನಗಳು ಸಾಕದಂದ್ರ ಸ್ವಲ್ಪ ಬಹಳ ಜವಾಬ್ದಾರಿ ಸಾಕ್ಬೇಕ್ರಿ ಇವು.
ಹೌದ್ರಿ.
ಬೇಕಾ ಬಿಟ್ಟು ಮಾಡಿದ್ರೆ ಆಗಲ್ಲ.
ಈ ತರ ಮ್ಯಾಟ್ಗಳನ್ನ ಸಿಸ್ಟಮ್ ಮಾಡ್ಕೊಂಡು, ಈ ತರ ಗ್ವಾಲಿ ಮಾಡ್ಕೊಂಡು, ಈ ತರ.
ಕೆಚ್ಚಲ್ ಕಿತ್ಕೊಂಡ್ಬಿಡ್ತಾರ ಸರ್. ನಾನು ಒಂದ್ ಆಕಳ ಲಾಸ್ ಆಗಿಬಿಟ್ಟೆ ಸರ್ ಮೊದ್ಲು.
ಹೌದ್ರಿ.
ಯಾಕಂದ್ರೆ ಫಸ್ಟ್ ಇದು ಮ್ಯಾಟ್ ತಂದಿರ್ಲಿಲ್ಲ, ಇದೇ ತರ ಮೊದ್ಲು ಕಾಂಕ್ರೀಟ್ ಇತ್ತಲ್ಲ, ಅದ್ ಆಕಳಿಗೆ ಏನಾಗ್ಬಿಡ್ತು, ಕೆಚ್ಚಲ್ ದಪ್ಪತ್ರ ಅದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ದಪ್ಪತ್ರ ಜಾಸ್ತಿ ಏನ್ ಮಾಡ್ತಾವ, ಮಕ್ಕಂತವ್ರಿ. ಮಕ್ಕಂದಾಗ ಏನ್ ಮಾಡ್ತಾವ, ಮಕ್ಕಂದ ಎದ್ದೋ ಟೈಮ್ ಈ ಯಾಕಾದಾಗ ಕೆಚ್ಚಲ್ ಬಹಳ ಟೈಟ್ ಆತಾವ್ರಿ ಇವು.
ಹ್ಮ್ ಹ್ಮ್.
ಏನ್ ಮಾಡ್ತಾವ, ಒಂಥರ ಹಿಂಗ ಉಜ್ಜುತ್ತಾವ ಹಿಂಗ. ಮಕ್ಕಂದ್ ಎದ್ದೋಗ್ಬೇಕಾರ ಹಿಂಗ್ ಕಾಲದ ಎದ್ದೋಗ್ಬೇಕಾರ ಒಂದ್ ಎರಡ್ ಸಲ ಕೆಚ್ಚಲ್ ಹಿಂಗ ಅಂತಾವ್ರಿ ಹಿಂಗ.
ಹೌದು ಸರ್. ಹ್ಮ್. ಹ್ಞೂ.
ಕೆಚ್ಚಲ್ ಕೆತ್ತಿ ಬಿಡ್ತಾರ ಅವು.
ಓಹೋ.
ಈ ಕೆತ್ತಲಾಗ ಏನ್ ಮಾಡ್ತಾವ, ಕೆಚ್ಚಲೇ ಹೋಗ್ಬಿಡ್ತಾರ. ಒಂದ್ ಆಕಳ ನನಗೂ ಆಲ್ರೆಡಿ ಹಂಗ ಆಗೈತೆ.
ಓ, ಆಗಿದ್ದಕ್ಕೆ ಇಷ್ಟು ಎಲ್ಲ ರೇಟ್ ಎಷ್ಟು ಕೊಟ್ಟು ತಂದ್ರಿ ಅನ್ನಂಗ ಆತ್ ಮ್ಯಾಟ್.
ಹೌದ್ರ, ಯಾಕ ಕರುಗಳಿರೋದಕ್ಕೋಸ್ಕರ ಆ ಕಡೆ ಹಾಕಿಲ್ರಿ ಅದನ್ನ, ಇಲ್ಲ ಅಂದ್ರೆ ಆ ಕಡೆ ತಂದಾಕ್ಬೇಕು. ಈಗ ಇನ್ನೇ ಎರಡು ತಗೊಂಬರ್ತೀನಿ, ಈಗ ಇನ್ನೊಂದ್ ತಿಂಗಳದಾಗ ಇನ್ನೇ ಎರಡು ಆಕಳ ತರ್ತೇನ್ರಿ ಈಗ.
ಒಟ್ ಮ್ಯಾಟ್ ಕಂಪಲ್ಸರಿ ಹಾಕ್ಲೇಬೇಕು.
ಬೇಕು ಸರ್, ಹಾಕ್ಲೇಬೇಕು.
ಹಾಕ್ಲದೇ ಇದ್ರೆ ಕೆಚ್ಚಲ್ ಫಿಕ್ಸ್ ಆಗತ್ತೆ.
ಯಾಕಂದ್ರೆ ಅದು ಕೆಚ್ಚಲ್ ಕೊರ್ಚ್ ಬಿಡ್ತಾವ್ರಿ ಸರ್ ಇದೆಲ್ಲವು.
ಫುಲ್ಲು ಕೆತ್ತವ, ಹಾಲು ಕೊಡಲ್ರಿ ಆ ಟೈಮ್ದಾಗ, ಆ ಟೈಮ್.
ಕೆತ್ತವ. ಹೌದು, ಕೆಚ್ಚಲನೆ ಹೋಗ್ಬಿಡ್ತೀರಿ ಸರ್. ನಾನು ಒಂದ್ ಆಕಳು ಪಿಲತ್ ಅಂತ ಹೇಳಿದ್ನಲ್ಲ ನಾನೇ, ಒಂದು ಎರಡು ಬಲ್ಲಿ ಎರಡು ಕೆಚ್ಚಲು ಇದೇ ಹೋಗ್ಬಿಟ್ಟು ತೊಟ್ಟೆ ಹೋಗ್ಬಿಟ್ಟು.
ಫೇಲನೆ.
ಹಾ.
ಮತ್ತೆ ಹೆಂಗ್ ಮಾಡಿದ್ರಿ?
60,000 ರೂಪಾಯಿ ತಂದ ಆಕಳ ಬರೀ 30,000 ರೂಪಾಯಿಗೆ ಮಾರಿದೆ. ಏನ್ ಮಾಡಕ್ಕಾಗಲ್ಲ.
ಅಯ್ಯೋ.
ಯಾಕಂದ್ರೆ ಅದ್ರಂಗ ನಾವು ಸ್ವಲ್ಪ ಬೇಜವಾಬ್ದಾರಿತನ ಮಾಡಿದ್ವಿ ಫಸ್ಟ್.
ಅದ.
ನಮಗೂ ಅನುಭವ ಇರಲಿಲ್ಲ, ಬರ್ತಾ ಬರ್ತಾ ನಮಗೂ ಆಗೈತೆ. ಆ ತರ ಕೆಲಸ ಮಾಡ್ಬಾರ್ರಿ.
ಈಗ ಸೊ ಸಪೋಸ್ ಈಗ ನಾವು ನಿಮ್ ಕೇಳ್ತೀವಿ ಸರ್, ಈಗ ನೀವೊಂದು ಪಾಯಿಂಟ್ ತರ್ಬೇಕು ಸರ್. ನೀವೇ 60 ಲೀಟರ್ ಹಾಲು ಕೊಡ್ತಿದ್ರೆ ನೀವೇ ನೀವು ಒಂದು ಊರಿಗೆ, ನಿಮ್ಮ ಒಂದು ಊರಿಗೆ ನೀವು ಒಂದು ಪಾಯಿಂಟ್ ತರ್ಬೇಕಾಯ್ತಲ್ಲ.
ನೋಡೋಣ ಸರ್, ತರ್ಬೇಕು, ಅದೇ ನೋಡ್ಬೇಕಂತ ಅದೇ ಮಾತಾಡ್ತೀವಿ ಈಗ. ಯಾಕಂದ್ರೆ ಇನ್ನೊಂದ್ ಒಬ್ರ ಇಬ್ರು ಇಲ್ಲಿ ಊರಾಗ ಮಾಡ್ತೀನಿ ತನಕ ಬಂದ್ರೆ ಮಾಡ್ತಾರ ಅಂದ್ರೆ ಅದೇ ಪ್ಲಾನಿಂಗ್ ಎಲ್ಲ ಇದ್ದೀವಿ ನಾವು.
ಅದೇನ್ ಪ್ಲಸ್ ಸರ್, ಅದು ಹೆಂಗ್ ತರದ್ರ ಸ್ವಲ್ಪ ನಮ್ಮ ವಿಶ್ವಾಸ ಹೇಳ್ಬಿಡಿ ಸರ್ ಅದು.
ನಮಗೂ ಅದ್ರ ಬಗ್ಗೆ ಅಷ್ಟೊಂದು ಅನುಭವ ಇಲ್ಲ, ಕೇಳ್ಬೇಕು ಸರ್, ಕೇಳ್ಕಂತ.
ಇಲ್ಲ, ನಿಮ್ದು ಎಷ್ಟು ತಿಳಿತು ಅಷ್ಟು ಹೇಳಿ ಪಾಪ, ಪರವಾಗಿಲ್ಲ. ನೀವು ಎಷ್ಟು ತಿಳಿತು ಅಷ್ಟು ಹೇಳಿ, ಅದಕ್ಕಿಂತ ಹೆಚ್ಚಿಗೆ ಬೇಡ.
ಇಲ್ಲ ಸರ್, ಯಾಕಂದ್ರೆ ನಮಗೂ ಯಾಕಂದ್ರೆ 4-5 ಕಿಲೋಮೀಟರ್ ಆಯ್ತು ಇಲ್ಲಿಂದ ಹೋಗ್ಬೇಕಂದ್ರೆ ನಾವು ಹಾಲಕ್ ಹೋಗಂದ್ರ.
5 ಕಿಲೋಮೀಟರ್ ಆಗುತ್ತೆ.
ಮಳೆಗಾಲದಲ್ಲಿ ಬಹಳ ಪ್ರಾಬ್ಲಮ್ ಆಯ್ತ್ರಿ ಈಗ.
ಆಮೇಲೆ ಸಾಯಂಕಾಲನ ರಾತ್ರಿ ಆಗುತ್ತೆ ಹೋಗಕ್ಕೆ.
ಯಾಕಂದ್ರೆ ರಾತ್ರಿ ಇಲ್ಲಿಂದ ಹೋಗ್ಬೇಕಾದ್ರೆ 7 ಗಂಟೆಗೆ ಇಲ್ಲೇ ಬಿಡ್ತಾರೆ ನಾವ್. ಯಾಕಂದ್ರೆ ಎಲ್ಲ ಸಾಲ ಹಿಂಡಿಕೊಂಡ್ ಹೋಗ್ಬೇಕಾದ್ರೆ ಈಗೆಲ್ಲ ಗೊಳ್ಳು ನುಚ್ಚು ತಿಂದ್ಮ್ಯಾಗ ಹಿಂಡಿ ತಿನ್ಸಿ ಹಾಲು ಹಿಂಡಿಕೋಬೇಕಾದ್ರೆ ಎಲ್ಲ ಒಂದೊಂದೇ ಹಿಂಡಿಕೋಬೇಕಾದ್ರೆ ಲೇಟ್ ಆಗ್ಬಿಡ್ತಾರೆ ಅವು.
7 ಗಂಟೆ ಆಗುತ್ತೆ ರೀ.
7 ಗಂಟೆ ಆಗುತ್ತ, ನಾವು ಹೋಗಿ ಬರೋಷ್ಟೊತ್ತಿಗೆ 8 ಗಂಟೆ ಆಗುತ್ತ.
ಹ್ಮ್ ಹ್ಮ್.
ಈಗ ರೋಡ್ ಬೇರೆ ಸರಿ ಇಲ್ಲ. ಇನ್ನೊಂದ್ ಹೇಳ್ಬೇಕಂದ್ರೆ ಮಳೆಗಾಲದಾಗ ಬಹಳ ಪ್ರಾಬ್ಲಮ್ ಆಗ್ಬಿಟ್ಟೈತ್ರಿ.
ಸಿಕ್ಕಾಪಟ್ಟೆ ಆತ್ರಿ ಅದ್ರಾಗ.
ನಮ್ದು ಟ್ರ್ಯಾಕ್ಟರ್ ಐತೆ ಸರ್, ಟ್ರ್ಯಾಕ್ಟರ್ ತಂದು ಎರಡ್ ಮೂರ್ ಸಲ ನಾವ್ ಇಲ್ಲಿಂದ ಮಳೆಗಾಲದಾಗ ಬೈಕ್ ಓಡ್ಸಕ್ಕಾಗಲ್ಲ.
ಇಲ್ಲ. ಹ್ಞೂ ರೀ, ಭಾಳ ಗೊಜ್ಜು ರಾಡಿ.
ಯಾಕಂದ್ರ ಗಾಳಿ ನೋಡ್ರ ದಬ್ತಿರ್ತದ, ಮಳೆ ನೋಡ್ರ ಮಾರಿ ಮಾರಿ ಹೊಡಿತಿರ್ತದ.
ಆ ಟೈಮ್ದಾಗ ಇದಾಗಲ್ರಿ.
ಹಂಗಾಗ್ಬಿಟ್ಟು ತರ್ಲೇಬೇಕನ್ನ ನಮಗೂ ನಾವು ಬಾಳ ಇದಾಗ್ಬಿಟ್ಟತ್ರಿ. ಯಾಕಂದ್ರೆ ದನಗಳು ಹತ್ತಾಕಳ ಆಗ್ಬೇಕು, ನಂದು ಡೈರಿ ತರ್ಬೇಕು ಸರ್, ಅಲ್ಲಿ ತರಲ್ಲ.
10 ಆದ್ಮೇಲೆ ಡೈರಿ ತರಲೇಬೇಕು.
ಹೌದು, ತರತ್ ನಾನು.
ಅದು ಏನ್ ವಿಷಯ ಸರ್, 10 ಆದ್ಮೇಲೆ ಏನ್ ಚಂದ್ರ ನಿಮ್ಗೆ?
ನಮ್ಗೆ ಯಾಕಂದ್ರೆ ಹಾಲುಗಳ್ನು ಜಾಸ್ತಿ ಆಗ್ತಾವ, ಗಾಡಿಗಳು ತಗೊಂಡ್ ಹೋಗಕ್ಕೂ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತ.
ಓಹೋ.
ಇಲ್ಲಿಂದ 5 ಕಿಲೋಮೀಟರ್ ಹೋಗ್ಬೇಕಾದ್ರೆ ಸ್ವಲ್ಪ ರಿಸ್ಕ್ನೇ ಅದು.
ಈ ಒಟ್ನಲ್ಲಿ ನೀವು ಇದರಿಂದ ಬಂದಿರ್ತಕ್ಕಂಥ ಲಾಭನ ಆಕಳು ತರ್ಬೇಕಂತಾನೆ ಇಟ್ಕೊಂಡ್ಬಿಟ್ರೆ ಅನ್ನಂಗ ಆತ್ರಿ.
ಹಾ ಸರ್, ಹೌದು ಹೌದು.
ಎಷ್ಟು ಕಲೆಕ್ಟ್ ಮಾಡ್ರಿ ಸರ್ ಅಮೌಂಟ್ ಈಗ ಆಕಳು ತರ್ಬೇಕು ಮತ್ತೆ?
ಇಲ್ಲ ಸರ್, ಮೊನ್ನೆ ತಂದು ನೋಡ್ರಿ, ಮೊನ್ನೆ ಒಂದು 50,000 ರೂಪಾಯಿ ಕೊಟ್ಟಿದ್ದು ತಗೊಂಬಂದೆ ಈಗ ಖರ್ಚಿಗೆ.
ಈಗ ಅದೇ ಇದು ಡೈರಿಯಿಂದ ಬಂದ ದುಡ್ಡನ್ನೇ ಇದಕ್ಕೆ ಹಾಕಿ ತಗೊಂಡ್ರಿ.
ಹೌದು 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 ಹೌದು.
ನೋಡಿ ಫ್ರೆಂಡ್ಸ್, ಎಲ್ಲರೂ ನಾವೆಲ್ಲ ದುಡ್ಡು ಬಂದ್ಬಿಟ್ರೆ ಪಟಕ್ನ ಹೋಗಿ ಸಂತೆ ಮಾಡಿ ಪೇಟೆ ಮಾಡಿ ಶರ್ಟ್ ತಗೊಂಡ್ಬಿಟ್ಟು ಎಲ್ಲ ಎಂಜಾಯ್ ಮಾಡೋ ಲೈಫಲ್ಲಿ. ಇದು ತಿಂಗಳ ಏನ್ ಪೇಮೆಂಟ್ ಬರುತ್ತಲ್ಲ, ಸೊ ಪೇಮೆಂಟ್ ಅಲ್ಲಿ ಎಷ್ಟು ಎಷ್ಟು ಕೊಟ್ರಿ ಸರ್ ಇದಕ್ಕೆ?
ಈಗ ಪೇಮೆಂಟ್ ಕೊಟ್ಟದ್ದು 53 ಕೊಟ್ಟು ಸರ್, ಖರ್ಚೆಲ್ಲ ಸೇರ್ಕೊಂಡು ಒಂದು 60 ಗಂಟೆ ಬಂದ್ರೆ ಅದು.
60,000 ಇಟ್ಕೊಂಡ್ಬಿಟ್ರೆ ಪರವಾಗಿಲ್ಲ.
ಹಾ
60,000 ಪರ್ ಮಂತ್ ಬರೋ ಸ್ಯಾಲ್ರಿ 60,000. ಸೊ ಅದರಲ್ಲಿ ಕೂಡ ಇವರು ಒಂದು ಆಕಳ ತಂದಿದ್ದಾರೆ. ಸೊ ನೆಕ್ಸ್ಟ್ ಮಂತ್ ಅಲ್ಲಿ ಮತ್ತೆ ಇನ್ನೊಂದು ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ 10 ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಂಗೆ ಟಾಟಾ ಅಂಬಾನಿ ಅನಿತಾ ಅಂಬಾನಿ ಬೆಳೆದಿರೋದು ಹಿಂಗೆ ಸ್ಟೆಪ್ ಟು ಸ್ಟೆಪ್ ಅಲ್ಲಿ. ಸೊ ಅವರು ಕೂಡ ಅದೇ ಸ್ಟೆಪ್ ಅನ್ನ ಮೇಂಟೈನ್ ಮಾಡ್ರಿ. ಸ್ಟಾರ್ಟಿಂಗ್ ಅಲ್ಲಿ ಯಾರೇ ಆಗ್ಲಿ ಫಾರ್ಮ್ ಅನ್ನ ಮಾಡ್ತೀನಿ ಅನ್ನೋರು ಒಂದ್ ಸಾಕಿ ಎರಡು ಸಾಕಿ ಅನುಭವನ ಎಕ್ಸ್ಪೀರಿಯನ್ಸ್ ತಗೊಂಡಾದ್ಮೇಲೆ ನೀವು 10 ಸಾಕಿ ಅಂತ ಹೇಳ್ತಾ ಇದ್ದಾರೆ. ಯಾರು ಕೂಡ ಉದ್ದಕ್ಕೆ ಕೈ ಹಾಕಿ ಕೈ ಸುಟ್ಟುಕೊಳ್ಳ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ನಾವು ಹೇಳ್ತಾ ಇದ್ದೀವಿ. ಸೊ ಇದು ರಿಸ್ಕ್ ಎಲ್ಲಿ ಇರುತ್ತೆ, ರಿಚ್ ಅಲ್ಲಿ ಇದ್ದೇ ಇರುತ್ತೆ. ಹಿಂಗಾಗಿ ಸೊ ಎಲ್ಲರೂ ರಿಸ್ಕ್ ತಗೋಬೇಕು, ಮಾಡ್ಬೇಕು. ಸೊ ಗೊತ್ತಿಲ್ಲದಿದ್ರೆ ನೀವು ಅಣ್ಣನ ಒಂದು ನಂಬರ್ ಅನ್ನ ಸೊ ನಾನು ಅಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಬಹುದು. ಸೊ ಇವತ್ತು ಡೈರಿ ಫಾರ್ಮಿಂಗ್ ಅಂದ್ರೆ ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಆಗಿ ನಮ್ಮ ಭಾರತ ಎರಡನೇ ಸ್ಥಾನದಲ್ಲಿ. ಸೊ ಹಿಂಗಾಗಿ ಹಾಲು ಉತ್ಪಾದನೆಯಲ್ಲಿ ನಾವು ಮುಂದೆ ಬರಬೇಕು. ಸೊ ಮನುಷ್ಯನ ಇರಬೇಕು, ಪ್ರತಿಯೊಬ್ಬರು ಸ್ವಾವಲಂಬಿಗಳಾಗಬೇಕು, ಪ್ರತಿಯೊಬ್ಬರು ಅವಲಂಬಿತರಾಗಬೇಕು. ಸೊ ಪ್ರತಿಯೊಬ್ಬರು ಕೂಡ ಒಳ್ಳೆ ಒಂದು ಉದ್ಯೋಗ ಪಡೆಯಬೇಕು ಅನ್ನೋದೇ ನಮ್ಮ ಒಂದು. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.